ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇದು ಬಂದು ಗುರುವಾರದ ವ್ರತದ ಒಂದು ವಿಡಿಯೋನ ಎಷ್ಟಾಗತ್ತೆ ಅಷ್ಟು ನಾನು ವಿಡಿಯೋನ ಮಾಡಿದ್ದೀನಿ, ಜಾಸ್ತಿ ಮಾಡೋಕ್ಕೆ ಹೋಗಿಲ್ಲ. ಇದು ಬಂದು ಬುಧವಾರ ಹಿಂದಿನ ದಿನದ್ದು. ಹೂಗಳು ತುಂಬ ವೆರೈಟಿ ತಗೊಬಂದು ಅದನ್ನು ವಿಧ ವಿಧವಾಗಿ ಕಟ್ತಾ ಇದ್ದೀವಿ. ನಮ್ಮ ಮನೆಯವರು ಸಹ ಪೋಣಿಸ್ತಾ ಇದ್ದಾರೆ. ಇದರಲ್ಲಿ ತುಂಬ ಚೆನ್ನಾಗಿರೋ ಒಂದು ಕಲ್ ಕಲರ್ ಹೂಗಳು ಸಿಕ್ತು. ಹಾಗೆ ನಾನು ಸಹ ಒಂದೊಂದು ಥರ ಟ್ರೈ ಮಾಡೋಣ ಅಂತ ಅಂದ್ಬಿಟ್ಟು ಈ ಥರ ಸುಗಂಧರಾಜ ಹಾಕಿ ಈ ಥರ ಒಂದು ಟ್ರೈ ಮಾಡಿದೆ. ಅದೇ ರೀತಿ ವೀಳ್ಯದೆಲೆನ ಬಳಸಿ ಅದನ್ನು ಒಂದು ರೀತಿ ನಾನು ಟ್ರೈ ಮಾಡಿದ್ದೀನಿ, ನೀವು ನೋಡಬಹುದು. ನಮ್ಮ ಮನೆಯವರೇ ಹೂಗಳನ್ನೆಲ್ಲ ಕಟ್ಟಿದ್ರು. ಏನಕ್ಕೆ ಇಷ್ಟೊಂದು ಹೂ ತಂದಿದ್ದಾರೆ ಅಂದರೆ, ಒಂದು ಐದನೇ ವಾರದ ಗುರುವಾರದ ರಾಯರ ವ್ರತನ ಮಾಡ್ತಾಯಿದ್ದೀನಿ ಮನೇಲಿ. ಹಾಗೆ ಇವತ್ತು ನಮ್ಮ ವೆಡ್ಡಿಂಗ್ ಆ್ಯನಿವರ್ಸರಿ ಬಿದ್ದಿರೋದ್ರಿಂದ ಸೊ ರಾಯರಿಗೆ ಹೋಗಿ ಪೂಜೆ ಮಾಡಿಸ್ಕೊಂಡು ಬರೋಣ ಅಂದ್ಬಿಟ್ಟು ಅದಕ್ಕೂ ಸಹ ದೊಡ್ಡ ಹಾರ ಕಟ್ಟೋದಕ್ಕೆ ಸುಗಂಧರಾಜನ ಹಾಗೆ ಬೇರೆ ಹೂಗಳನ್ನೆಲ್ಲನೂ ತಗೊಬಂದರು. ಹೂಗಳಲ್ಲಿ ಎಷ್ಟು ಥರ ವಿಧ ವಿಧವಾಗಿದೆ, ಅದರಲ್ಲೂ ನಮ್ಮ ಮನಸ್ಸಿಗೆ ಇಷ್ಟವಾದ ಹೂವನ್ನು ಮುಡಿಸ್ದಾಗಲೇ ನಮಗೊಂಥರ ಸಮಾಧಾನ ಆಗೋದು ಅಲ್ವಾ? ಅದೇ ರೀತಿ ನಮ್ಮ ಮನೆಯವರು ಸಹ ಹುಡುಕಿ ಹುಡುಕಿ ಈ ಥರ ಹೂಗಳನ್ನ ತಂದರು. ಈ ಹೂನ ಕೊನೆಯಲ್ಲಿ ಹೋಗಿ ತಗೊಂಡು ಬಂದರು, ಬ್ಲೂ ಕಲರ್ ಬೇಕು ಶಾವಂತಿಗೆ ಅಂತ ಅಂದ್ಬಿಟ್ಟು. ಅದೇ ರೀತಿ ಇದು ಪನ್ನೀರ್ ಗುಲಾಬಿ, ಇದು ನಿಮ್ಗೆ ಗೊತ್ತಿರತ್ತೆ ಎಷ್ಟು ಘಮ ಘಮ ಅಂತಿರತ್ತೆ ಅಂತ. ಅದನ್ನು ಅಂಗಡಿಯವರೇ ಹೇಳ್ಬಿಟ್ಟು ದೇವ್ರಿಗೆ ಇದೊಂದು ಹಾಕಿದ್ರೆ ಸಾಕು ಘಮ ಘಮ ಅಂತ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಅವರೇ ಕೊಟ್ರಂತೆ. ತುಂಬ ಹೂಗಳೆಲ್ಲ ತಗೊಬಂದರು. ಹೂವು ನೋಡೋಕ್ಕೆ ಒಂಥರ ಖುಷಿ, ಫ್ರೆಶ್ಶಾಗಿ ಫುಲ್ ಕಲ್ ಕಲರಾಗಿ ಒಂಥರ ಚೆನ್ನಾಗಿ ಇತ್ತು. ಆದಷ್ಟು ನಮ್ಮ ಮನೆಯವರು ಹನ್ನೊಂದು ಗಂಟೆ ತನಕ ಅವರೇ ನಾನೇ ಎಲ್ಲ ಮಾಡ್ತೀನಿ ಅಂತ ಮಾಡಿದ್ರು. ಕೆಲವೊಂದು ಒಂದು ಎರಡು ಚಿಕ್ಕ ಚಿಕ್ಕ ಹಾರ, ಹಾಗೆ ಎರಡು ಸಿಂ ಸಿಂಪಲ್ಲಾಗಿ ಒಂಥರ ವೆರೈಟಿಯಾಗಿ ನಾನು ಅಷ್ಟೇ ಕಟ್ಟಿದ್ದು. ತುಂಬ ಸಿಂಪಲಾಗಿತ್ತು. ಸೊ ನಾವು ಗುರುವಾರ ಬಿದ್ದಿರೋದ್ರಿಂದ ನಾವು ಯಾವುದೇ ರೀತಿ ಸೆಲೆಬ್ರೇಷನ್ ಮಾಡಿಕೊಳ್ಳಿಲ್ಲ, ಜಸ್ಟು ದೇವಸ್ಥಾನಕ್ಕೆ ಹೋಗಿದ್ದು ಬಂದ್ವಿ. ಹಾಗೆ ಮನೇಲೂ ಸಹ ಏಳು ಗಂಟೆ ಅಷ್ಟರಲ್ಲಿ ನಾನು ಪೂಜೆನೂ ಸಹ ಮುಗಿಸ್ದೆ. ಸಿಂಪಲಾಗಿ ಇತ್ತು. ನಾನು ಮುಂದೆ ಕಂಟಿನ್ಯೂ ಮ್ಯೂಸಿಕ್ ಹಾಕ್ಬಿಡ್ತೀನಿ, ನೀವು ನೋಡ್ಕೊಳ್ಳಿ. ತುಂಬ ಸಿಂಪಲಾಗಿ ಇರೋ ಕಾರಣ ನಾನು ಜಾಸ್ತಿ ಏನು ವೀಡಿಯೋನ ಮಾಡೋಕ್ಕೆ ಹೋಗಲಿಲ್ಲ, ಸಿಂಪಲಾಗಿ ಅಷ್ಟೇ ಮಾಡಿದ್ದೆ. ದೇವ್ರ ನೈವೇದ್ಯಕ್ಕೆ ಹಾಲಿನ ಖೀರು ಮಾಡಿದ್ದೆ, ಹಾಲು ಖೀರ ಮಾಡಿದ್ದೆ ಶಾವಿಗೆ ಹಾಕಿಬಿಟ್ಟು. ಹಾಗೆ ಡ್ರ್ಯಾಗನ್ ಫ್ರೂಟ್ ಇಟ್ಟಿದ್ದೆ ದೇವ್ರ ಮುಂದೆ. ನೋಡಿ, ಇದು ಹೂವು ನೋಡೋಕ್ಕೆ ಒಂಥರ ಚೆಂದ. ಹಾಗೆ ಗುರುವಾರನೂ ನಾನು ಯಾವುದೇ ರೀತಿ ವೀಡಿಯೋನ ಮಾಡಲಿಲ್ಲ. ನಿಮಗೆ ಇಲ್ಲಿ ಹೇಳ್ಬೇಕಾಗಿದ್ದು ಏನು ಅಂತ ಅಂದರೆ, ನೀವು ರಾಯರ ವ್ರತನ ಮಾಡ್ತಿದ್ದೀರಾ, ರಾಯರನ್ನ ನಂಬಿದ್ದೀರಾ ಅಂದರೆ ನಿಮಗೆ ಕಷ್ಟನೂ ಬರಬಹುದು ಅಥವಾ ಖುಷಿನೂ ಬರಬಹುದು. ಅಂದರೆ ರಾಯರು ಪರೀಕ್ಷಿಸೋಕ್ಕೋಸ್ಕರ ನಿಮಗೆಲ್ಲವನ್ನು ಕೊಟ್ಟು ನೋಡ್ತಾರೆ. ಸೊ ಎಲ್ಲವನ್ನು ನೀವು ದಾಟಿದ್ದೇ ಆದಲ್ಲಿ ಜಯ ನಿಮಗೆ ಸಿಕ್ಕೇ ಸಿಗತ್ತೆ ಅಂತ ನನ್ನ ಒಂದು ಅನುಭವದ ಮಾತು ಅಲ್ವಾ. ಯಾರು ಒಳ್ಳೆಯವರು, ಯಾರು ಕೆಟ್ಟವರು, ಯಾರನ್ನ ನಂಬಬೇಕು ನೀನು, ಯಾರನ್ನ ಬಿಡಬೇಕು, ನಾನು ಕೊಟ್ಟಾಗ ನೀನು ಹೇಗಿರ್ತೀಯ, ಅದನ್ನು ಕಿತ್ಕೊಂಡಾಗ ಹೇಗಿರ್ತೀಯ, ಎಲ್ಲವನ್ನು ಪರೀಕ್ಷೆ ಮಾಡ್ತಾ ಹೋಗ್ತಾರೆ. ಅದರಲ್ಲೆಲ್ಲ ನೀವು ಜಯವನ್ನು ಪಡೆದು, ಇಲ್ಲ ನೀವೇ ನೀವೇ ನಮ್ಮನ್ನು ಕಾಪಾಡಬೇಕು, ನೀವಿದ್ದೀರಾ ಅಂತ ಅಂದ್ಕೊಂಡು ನಂಬ್ಕೊಂಡು ಹೋದರೆ ನಿಮಗೆ ನೀವು ಅಂದ್ಕೊಂಡಿರೋ ಹಾಗೆ ಫಲವನ್ನು ಕೊಟ್ಟೇ ಕೊಡ್ತಾರೆ. ಆ ಕ್ಷಣಕ್ಕೆ ನೀವು ಬೇಜಾರು ಮಾಡಿಕೊಂಡು ಹಿಂಗೆ ಮಾಡಿಬಿಟ್ರಲ್ಲ, ನಾನು ಇಷ್ಟು ಮಾಡಿದ್ರು ಅಂತ ಬೇಜಾರು ಮಾಡಿಕೊಂಡ್ರೆ ಅಲ್ಲಿಗೆ ಫಲ ಸಿಗೋದಿಲ್ಲ. ನೀವು ಒಳ್ಳೇದಾಗಬೇಕು ಕೆಟ್ಟದಾಗಬೇಕು ಅಂದರೆ ಆದಷ್ಟು ನಿಮಗೆ ಗುರುವಾರನೇ ಅದು ಹಾಕ್ತಾ ಹೋಗತ್ತೆ ಅನುಭವದ ಪ್ರಕಾರ ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಇದು ತುಂಬ ಲೇಟಾಗಿ ಬಂತು ವೀಡಿಯೋ, ಎಡಿಟ್ ಮಾಡೋಕ್ಕೆ ಟೈಮ್ ಸಿಕ್ಕಿರಲಿಲ್ಲ. ಇದು ಬಂದು ಬೃಂದಾವನಕ್ಕೆ ಹಾಕ್ಲಿ ಅಂತ ಅಂದ್ಬಿಟ್ಟು ನಾವು ಪೂಜೆ ಮಾಡ್ಸೋಕ್ಕೆ ಅಂದ್ಬಿಟ್ಟು ಕೊಟ್ವಿ, ಇಷ್ಟು ದೊಡ್ಡದು ಮಾಡಿದರು. ಹಾಗೆ ಮನೆಯಲ್ಲೂ ಸಹ ತುಂಬ ಕಲ್ಕಲರಾಗಿ ನಾನು ಇದು ರಾಮರಿಗೆ ಹಾಕಿದ್ದು, ನಮ್ಮ ಮನೆಯವರು ಪೋಣಿಸಿದ್ದು ಹಾರ ರಾಯರ್ಗೆ ಹಾಕಕ್ಕೆ ನೋಡಿದೆ, ಅದು ಆಗಲಿಲ್ಲ. ಯಾಕಂದರೆ ಫೋಟೋದಲ್ಲಿ ಮೊಳೆ ಇಲ್ಲ, ಆದ್ದರಿಂದ ಜಾಸ್ತಿ ಭಾರವಾಗಿದ್ದು ಹಾಕೋಕ್ಕಾಗಲಿಲ್ಲ. ಸಿಂಪಲಾಗಿರೋ ಹೂವನ್ನೇ ಹಾಕಿ ತುಂಬ ಚೆನ್ನಾಗಿ ಕಾಣಿಸೋ ಥರ ಮಾಡಿದ್ದೆ. ಒಳಗಡೆಗೆ ಮಾಮೂಲಿ ರಾಮರಿಗೆ ಈ ಥರ ಬ್ಲೂ ಕಲರ್ದು ಹಾರ ಹಾಕಿದ್ದೆ, ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಒಂಥರ ನಾನು ಮೊದಲೇ ಹೇಳಿದ ರೀತಿ ಹೂವಿಂದ ದೇವ್ರು ಚೆನ್ನಾಗಿ ಕಾಣಿಸ್ತಾನೋ ದೇವರಿಂದ ಹೂವು ಚೆನ್ನಾಗಿ ಕಾಣಿಸುತ್ತೋ ಒಂದು ಗೊತ್ತಾಗೋದೇ ಇಲ್ಲ. ಅಷ್ಟು ಒಂಥರ ಚೆನ್ನಾಗಿ ಒಂಥರ ಮನಸ್ಸಿಗೆ ನೆಮ್ಮದಿ ಅಂತ ಅನಿಸುತ್ತೆ. ಮುಂದಿನ ವಿಡಿಯೋದಲ್ಲಿ ಸ್ವಲ್ಪ ಜನ ಕಮೆಂಟ್ಸ್ ಮಾಡಿದ್ದಾರೆ, ಹತ್ತಿಯ ಒಂದು ಗೆಜ್ಜೆ ವಸ್ತ್ರವನ್ನು ಮಾಡೋದು ಹೇಗೆ ತಿಳಿಸಿ ಅಂತ, ಅದನ್ನು ಸಹ ತಿಳಿಸ್ತೀನಿ. ಹಾಗೆ ಹೂವಿನ ಹಾರವನ್ನು ಸಿಂಪಲಾಗಿ ಯಾವ ರೀತಿ ಕಟ್ಟೋದು ಅಂತ ಅದನ್ನು ಸಹ ನಾನು ತಿಳಿಸ್ಕೊಡ್ತೀನಿ. ಹಾಗೆ ದೇವಸ್ಥಾನಕ್ಕೂ ಸಹ ಹೋಗಿದ್ವಿ, ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು. ಇಲ್ಲಿ ನೀವು ನೋಡಬಹುದು ಹಾರಗಳನ್ನು, ಮೂರು ಹಾರ ರಾಯರ ಬೃಂದಾವನಕ್ಕೆ ಸೇರ್ತು. ಬೇರೆಯವರು ತಂದುಕೊಟ್ಟಿರುವ ಒಂದು ತುಂಬ ಚೆನ್ನಾಗಿತ್ತು ಹಾರ ಅದು, ಅದನ್ನು ಸೈಡಿಗೆ ಕಟ್ಟಿದ್ದಾರೆ. ಯಾವುದೇ ಒಂದು ನನಗೆ ಅನಿಸಿದ ಪ್ರಕಾರ ಯಾವುದೇ ಒಂದು ದೇವ್ರ ಹೂವು ದೇವ್ರ ತಲೆ ಮೇಲೆ ಹೋಗಬೇಕು ಅಂತ ಅಂದರೆ ಒಂದು ಅದೃಷ್ಟ ಮಾಡಿರಬೇಕೋ ಅಥವಾ ಋಣ ಇರಬೇಕೋ ಗೊತ್ತಿಲ್ಲ. ರಾಯರು ನಮಗೆ ಆ ಅದೃಷ್ಟನ ಕೊಟ್ಟಿದ್ದಾರೆ. ಆದಷ್ಟು ಹೇಳೋದೇನು ಅಂತ ಅಂದರೆ ಎಲ್ಲದಕ್ಕೂ ರಾಯರ ಅನುಗ್ರಹ ಇರಬೇಕು. ನೀವು ಪೂಜೆ ಶುರು ಮಾಡಬೇಕು ಅಂದರೂ ಇರಬೇಕು, ಅಥವಾ ರಾಯರ ಕೈಯಲ್ಲಿ ಮಾ ನೀವು ರಾಯರಿಗೆ ಮಾಡಬೇಕು ಮಾಡಿಸ್ಕೋಬೇಕು ಅಂದರೆ ಒಂದು ಋಣಾನುಬಂಧ ಅನ್ನೋದು ಇರಲೇಬೇಕು. ಯಾವುದೇ ಕಾರಣಕ್ಕೂ ಯಾರ ಬಾಯಿಲೂ ಏನನ್ನು ಹೇಳ್ಸೋದಿಲ್ಲ. ನಿಮಗೆ ಕೆಲವೊಂದು ಸತಿ ನೀವು ಗಮನಿಸಿರೋ ಪ್ರಕಾರ ನೀವು ನೋಡಬೇಕಿದ್ರೆ ಯೂಟ್ಯೂಬ್ ನೋಡ್ತಾನೆ ಇರ್ತೀರ, ಇನ್ಸ್ಟಾಗ್ರಾಮ್ ನೋಡ್ತಾನೆ ಇರ್ತೀರ, ಬಟ್ ರಾಯರ ವೀಡಿಯೋ ಅವಾಗಲಿಂದ ಇರಲಿಲ್ಲ, ಈಗ ಬರ್ತಿದೆ ಅಂತ ಅಂದರೆ ಆ ಋಣ ನಿಮಗೆ ಇವಾಗಿತ್ತು, ನೀವು ಮಾಡಬೇಕು, ಇವಾಗ ನೋಡಬೇಕು ಅಂತ, ಅದಕ್ಕೆ ಅಷ್ಟೇ ನಿಮಗೆ ಬಂದಿರೋದು ಅಂತ ಅನಿಸುತ್ತೆ.
ಏನೋ ಒಂದು ಯಾರ ಬಾಯಲ್ಲೂ ಏನನ್ನು ದೇವರು ಹೇಳ್ಸೋದಿಲ್ಲ. ಏನಾರ ಕಾರಣ ಇದ್ದರೆ ಮಾತ್ರ ಅವರ ಬಾಯಲ್ಲಿ ಆ ಕ್ಷಣಕ್ಕೆ ಹೇಳಿಸ್ತಾನೆ. ನಾವು ಯೋಚನೆ ಮಾಡ್ತೀವಿ, ಆವಾಗಲೇ ಗೊತ್ತಿರಬೇಕಾಗಿತ್ತಲ್ಲ ನಮಗೆ, ಆವಾಗಲೇ ಹೇಳಿಸ್ಬೇಕಾಗಿತ್ತಲ್ಲ ಅಂತ. ಆದರೆ ಆ ಋಣ ಇರಲಿಲ್ಲ. ಇವಾಗ ಹೇಳಿಸ್ಬೇಕು, ಒಬ್ರನ್ನ ಭೇಟಿ ಮಾಡಬೇಕು, ದೇವರು ನಮಗೆ ಪರಿಚಯ ಮಾಡಿಸ್ಬೇಕು ಅಂದರೆ ಅವರಿಂದ ಏನೋ ಒಂದು ನಮ್ಮಲ್ಲಿ ಇರುತ್ತೆ, ಆದ್ದರಿಂದ ಅಷ್ಟೇ ಪರಿಚಯ ಮಾಡಿಸ್ತಾನೆ. ಇದೆಲ್ಲ ದಿನ ನಿತ್ಯದಲ್ಲಿ ಒಂದೊಂದು ಅನುಭವ ಆಗ್ತಾ ಇರುತ್ತೆ, ನಾವು ಗಮನಿಸಿರಲ್ಲ, ಗೊತ್ತಿರೋದಿಲ್ಲ. ಆದ್ದರಿಂದ ನಾವು ಅಯ್ಯೋ ಬಿಡು ಅಂದ್ಕೊಂಡು ಸುಮ್ಮನೆ ಜೀವನ ಸಾಗಿಸ್ತಾ ಇರ್ತೀವಿ. ಎಲ್ಲವನ್ನು ತಿಳ್ಕೊಂಡಾಗ ದೇವರು ನಮಗೆ ಸೂಚನೆಯನ್ನು ಕೊಡ್ತಾನೆ ಅಂತ ನಾನು ತಿಳಿಸ್ಕೊಡ್ತೀನಿ. Thank you.